ರಾಜಕಾರಣದಲ್ಲಿ ಕುಟುಂಬಸ್ಥರ ಹೆಸರು ಪ್ರಸ್ತಾಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಸಚಿವ KN Rajanna. ಇನ್ನು ತಾಳ್ಮೆ ರಾಜಕಾರಣ ಇರಬೇಕು, ವೈಯಕ್ತಿಕ ವಿಚಾರ ಬೇಡ, ಏಕವಚನದಲ್ಲಿ ಬೈಯೋದು ಮಾತನಾಡೋದು ಸರಿಯಲ್ಲ ಅಂತ ತುಮಕೂರಿನಲ್ಲಿ ಸಹಕಾರ ಸಚಿವ KN Rajanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏಕವಚನದಲ್ಲಿ ಬೈಯೋದು ಮಾತನಾಡೋದು ಸರಿಯಲ್ಲ, ವೈಯಕ್ತಿಕವಾಗಿ ಕುಟುಂಬ ಸದಸ್ಯರ ಹೆಸರುಗಳನ್ನ ಪ್ರಸ್ತಾಪ ಮಾಡೋದು ಸರಿಯಲ್ಲ, ಇದು ಯಾವುದೇ ರಾಜಕಾರಣಿಗೆ ಭೂಷಣ ಬರೋದಿಲ್ಲ ಅಂತ ತುಮಕೂರಿನಲ್ಲಿ ಸಹಕಾರ ಸಚಿವ KN Rajanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಸಚಿವ HD Kumaraswamy, CM Siddaramaiah ಪತ್ನಿ ಪಾರ್ವತಮ್ಮ ಹಾಗೆ DCM DK Shivakumar ತಂದೆಯ ಹೆಸರು ಪ್ರಸ್ತಾಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಚಿವ KN Rajanna ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮತ್ತೆ ಏನು ರಾಜಕಾರಣದಲ್ಲಿ ಯಾವಾಗಲೂ ಕೂಡ ಒಂದು ತಾಳ್ಮೆ ರಾಜಕಾರಣ ಇರಬೇಕು. ಸುಮ್ಮನೆ ಎಲ್ಲ ಏಕವಚನದಲ್ಲಿ ಬೈಯೋದು, ಮಾತಾಡೋದು, ಆಮೇಲಿಂದ ಸುಮ್ಮನೆ ಅವರ ಕುಟುಂಬದವ್ರ ಹೆಸರುಗಳೆಲ್ಲ ಪ್ರಸ್ತಾಪ ಮಾಡೋದು, ಇಶ್ಯೂನೇ ಇಲ್ಲದೇ ಇರೋನ ಇಶ್ಯೂ ಮಾಡಕ್ಕೆ ಹೊರಡೋದು, ಇದೆಲ್ಲ ಯಾವುದೇ ರಾಜಕಾರಣಿಗಳಿಗೆ ಭೂಷಣ ಬರೋದಿಲ್ಲ. ಮತ್ತೆ ಏನು ರಾಜಕಾರಣದಲ್ಲಿ ಯಾವಾಗಲೂ ಕೂಡ ಒಂದು ತಾಳ್ಮೆ ರಾಜಕಾರಣ ಇರಬೇಕು. ಸುಮ್ಮನೆ ಎಲ್ಲ ಏಕವಚನದಲ್ಲಿ ಬೈಯೋದು, ಮಾತಾಡೋದು, ಆಮೇಲಿಂದ ಸುಮ್ಮನೆ ಅವರ ಕುಟುಂಬದವ್ರ ಹೆಸರುಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.